ತಾಯಿ ಜಗದೀಶ್ವರಿ, ಜಗನ್ಮಾತೆ, ಇಂದು ದೀಪಾವಳಿ ಹಬ್ಬ. ಈ ಶುಭ ಸಂದರ್ಭದಲ್ಲಿ ಎಲ್ಲರೂ ದೀಪಾವಳಿ ಆಚರಿಸಬೇಕಾದ್ರೆ ನಮ್ಮ ಹತ್ರ ಆಚರಿಸಕ್ಕೆ ₹1 ಬಿಡಿಗಾಸು ಇಲ್ದಾಗೆ ಮಾಡಿಬಿಟ್ಟಿಯಲ್ಲ ತಾಯಿ. ನನ್ನ ಗಂಡ ಆ ಗೌಡರ ಮನೆಯಲ್ಲಿ ಈಗಾಗಲೇ ಸಾಲವನ್ನು ತುಂಬ ಮಾಡ್ಕೊಂಡಿದ್ದಾರೆ. ಈ ಹಬ್ಬವನ್ನು ಆಚರಿಸ್ಬೇಕು ಅಂದ್ರೆ ದುಡ್ಡಿಲ್ಲದೆ ಯಾರಾದ್ರೂ ಮನೇಲಿ ಹೋಗಿ ಸಾಲ ತಗೊಂಡು ಬರ್ತೀನಂತ ಹೋಗಿದ್ದಾರೆ ತಾಯಿ. ಅದು ಯಾರ ಮನೆಗೆ ಹೋಗಿದ್ದಾರೋ ಏನೋ, ಎಲ್ಲಿ ಹೋಗಿದ್ದಾರೋ ಏನೋ, ನಿನಗೆ ಗೊತ್ತಮ್ಮ ತಾಯಿ, ನಿನಗೆ ಗೊತ್ತು.
ಅಶ್ವಿನಿ, ಅಶ್ವಿನಿ.
ಹೋದ ಕೆಲಸ ಏನಾಯ್ತ್ರಿ?
ಆಯ್ತು ಕಣೆ, ತೆಗೆದುಕೋ ಸಾಮಾನು.
ಇದನ್ನೆಲ್ಲ ಎಲ್ಲಿಂದ ತಗೊಂಡು ಬಂದ್ರಿ?
ಅಶ್ವಿನಿ, ಇನ್ನೇನು ಮಾಡಲಿ? ಗೌಡರಲ್ಲಿ ಹಣ ಕೇಳಲು ಹೋದರೆ ಅವರಲ್ಲಿ ಮಾಡಿದ ಸಾಲ ಇನ್ನೂ ಕುತ್ತಿಗೆಯವರೆಗೂ ಬಂದಿದೆ ಕಣೆ. ಅದಕ್ಕಾಗಿ ಶೆಟ್ಟಿಯ ಕಡೆಯಿಂದ ಸ್ವಲ್ಪ ಹಣ ಹಬ್ಬಕ್ಕಾಗಿ ಬೇಡಿಕೊಂಡು ಸಾಮಾನುಗಳೆಲ್ಲ ತಂದಿದ್ದೇನೆ.
ಅಂದಿನಿಂದ ಇಂದಿನವರೆಗೂ ಬರೀ ಕಣ್ಣೀರಲ್ಲೇ ಕೈ ತೊಳೆಯೋದಂತಾಯ್ತಲ್ರಿ ನಮ್ಮ ಪರಿಸ್ಥಿತಿ.
ಅಳಬೇಡ ಅಶ್ವಿನಿ, ಅಳಬೇಡ. ಆ ದೇವರಾದರೂ ಏನು ಮಾಡುತ್ತಾನೆ? ಆ ಜಗನ್ಮಾತೆಯ ಇಷ್ಟದಲ್ಲಿ ಅವನೊಬ್ಬನೇ ಏನು ಮಾಡುತ್ತಿದ್ದಾನೆ? ಹೇಳು ಸೋದರಿ, ಹೇಳು.
ತಾಯಿ, ನಿನ್ನ ಸೃಷ್ಟಿಯಲ್ಲಿ ಜನಿಸಿ ಬರೀ ಕಣ್ಣೀರಲ್ಲೇ ಕೈ ತೊಳೆದು ಜೀವನ ಸಾಗಿಸ್ತಿದ್ದೀವಿ ತಾಯಿ. ಇಂಥ ಬಡವರು ನಿನ್ನ ಕಣ್ಣಿಗೆ ಕಾಣಿಸೋದಿಲ್ವ ತಾಯಿ, ಕಾಣಿಸಲ್ವಾ?
ಅಳಬೇಡ ಅಳಬೇಡ ಅಶ್ವಿನಿ, ಅಳಬೇಡ. ಆ ದೇವರಾದರೂ ಏನು ಮಾಡುತ್ತಾನೆ? ಅಮ್ಮ, ಇಷ್ಟು ಜಗತ್ತಿನಲ್ಲಿ ಕಾಯುವ ಅವನು ಯಾರು ಬಡವರು, ಯಾರು ಶ್ರೀಮಂತರು ಹೇಗೆ ಗುರುತಿಸಬಲ್ಲೆ ಅಶ್ವಿನಿ, ಹೇಗೆ ಗುರುತಿಸಬಲ್ಲೆ? ಅಳಬೇಡ ಅಶ್ವಿನಿ. ಇವತ್ತು ದೀಪಾವಳಿಯ ಹಬ್ಬ, ನಾವು ಇಲ್ಲಿ ನಿಂತುಕೊಂಡರೆ ಹೇಗೆ? ಮಕ್ಕಳಿಗೂ ಕೂಡ ಎಣ್ಣೆ ಸ್ನಾನ ಮಾಡಿಸಬೇಕು. ಅವರಲ್ಲಿ ಕಾಣಲ್ಲ.
ಅವರು ಪಕ್ಕದ ಮನೆಗೆ ಹೋಗಿದ್ದಾರೆ. ಇಲ್ಲಿದ್ದು ಪಾಪ ಏನ್ ಮಾಡ್ತಾರೆ ಹೇಳಿ?
ಅವರು ಇಲ್ಲಿ ಇಲ್ಲದೆ ಒಳ್ಳೆದೇ ಆಯಿತು.
ಯಾಕ್ರಿ?
ಈ ನಿನ್ನ ಮುದ್ದು ಕೈಯಿಂದ ಇವತ್ತು ಎಣ್ಣೆ ಸ್ನಾನ ಮಾಡಿಸಿಕೊಳ್ಳಬಹುದಲ್ಲ ನಾನು.
ಹಾ ಹಾ, ಆಸೆ ನೋಡಿ, ಹೀಗ್ ಮಾಡಿ ಮಾಡಿನೇ ನಾಲ್ಕು ಮಕ್ಕಳಾಗಿರೋದು.
ಇರಲಿ ಕಣೆ, ಇನ್ನೊಂದು ಆದರೆ ಏನೂ ತೊಂದರೆ ಇಲ್ಲಲ್ಲ. ಈ ನಿನ್ನ ಗಂಡ ದುಡಿದು ಸಾಕುವಷ್ಟು ಬಲ ಹೇಗೋ ಇದೆ.
ಬಲನೂ ಇದೆ, ಜೊತೆಗೆ ಚಪಲನೂ ಇದೆ ನಿಮಗೆ.
ಇವತ್ತಾದರೂ ಒಂದು ದಿವಸ, ಒಂದು ದಿವಸ.
ಅಮ್ಮ, ಇಂದು ದೀಪಾವಳಿ ಹಬ್ಬ, ಎಣ್ಣೆ ಸ್ನಾನ ಮಾಡಿಸಮ್ಮ.
ಮಾಡಿಸ್ತೀನಪ್ಪ, ಅದಕ್ಕೋಸ್ಕರನೇ ನಿಮ್ಮನ್ನ ಕಾಯ್ತಾ ಇದ್ದೆ. ಒಳಗೆಲ್ಲ ರೆಡಿ ಮಾಡಿಟ್ಟಿದ್ದೀನಪ್ಪ.
ಅಮ್ಮ, ಹಬ್ಬಕ್ಕೆ ಅಪ್ಪ ಏನು ತಂದಿದ್ದಾರೆ?
ಮಗನೇ, ನಿನಗೆ ಡ್ರೆಸ್ ತಂದಿದ್ದೇನೆ, ಹಾಗೂ ಸ್ವೀಟು ತಂದಿದ್ದೇನೆ ಮಗ, ಸ್ವೀಟು ತಂದಿದ್ದೇನೆ.
ಅಣ್ಣ, ತಮ್ಮ, ತಂಗಿ, ಪಪ್ಪ ಅಮ್ಮ ನಮಗೆ ಹೊಸ ಬಟ್ಟೆ, ಸಿಹಿ ತಿಂಡಿ ತಂದಿದ್ದಾರಂತೆ.
ಅಪ್ಪ, ನಮಗೂ ತಂದೀಯಾ?
ಹೌದು ಮಗನೇ, ನಿನಗೂ ತಂದಿದ್ದೇನೆ. ಅಂಗಿ ಪ್ಯಾಂಟು ತಂದಿದ್ದೇನೆ ನಿನಗೆ, ಅಂಗಿ ಪ್ಯಾಂಟು ತಂದಿದ್ದೇನೆ.
ನೋಡಮ್ಮ, ನಿನಗೂ ನಿಮ್ಮಪ್ಪ ಡ್ರೆಸ್ ತಗೊಂಡ್ ಬಂದಿದ್ದಾರೆ. ಬೇಗ ಎಣ್ಣೆ ಸ್ನಾನ ಮಾಡಿ ಬಟ್ಟೆ ಹಾಕೊಳ್ಳೋಣಂತೆ, ಸರಿನಾ?
ಮಗ, ನಿನಗೆ ಲಿಂಗ ದಾವಣಿಗೆ ತಂದಿದ್ದೇನೆ, ಲಿಂಗ ದಾವಣಿ ತಂದಿದ್ದೇನೆ ಮಗ.
ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ.
ಸ್ನೇಹದ ಮಾತಿಂದ ಪ್ರೀತಿಯ ಜೇನಿಂದ ತುಂಬುತ್ತ ಆನಂದ. ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ.
ಸ್ನೇಹದ ಮಾತಿಂದ ಪ್ರೀತಿಯ ಜೇನಿಂದ ತುಂಬುತ್ತ ಆನಂದ. ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ. ಕಾವಲೆ ಮೊಗ್ಗೊಂದು ಸೂರ್ಯನ ಕಂಡಾಗ ಅರಳಿ ನಗುವ ಹಾಗೆ, ಈ ಮೊಗವೇ ಕಾಣೆ ಹೂವಾಯಿತೀಗ. ಕಾಣೆ ನುಡಿಗಳು ವೀಣೆ ಸ್ವರಗಳು, ಕಾಣೆನು ಪ್ರೇಯಸಿ ನಾನು, ಕಾಣೆನು ಪ್ರೇಯಸಿ ನಾನು. ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ.
ಕೇಳುವರಾರಿಲ್ಲ, ಕೇಳುವರಾರಿಲ್ಲ ಒಂಟಿ ಬಾಳಿನಲ್ಲಿ. ದೇವತೆಯಂತೆ ನೀನು ನನ್ನಲ್ಲಿ ಬಂದೆ. ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ.
ಸರಿ, ನೀವೆಲ್ಲ ಒಳಗೋಗಿ, ನಾನು ಬಂದು ನಿಮಗೆ ಎಣ್ಣೆ ಸ್ನಾನ ಮಾಡಿಸ್ತೀನಿ, ಆಯ್ತಾ? ಸರಿ ರೀ, ನೀವು ಬನ್ನಿ, ಇವತ್ತು ನಿಮಗೆ ಎಣ್ಣೆ ಸ್ನಾನ ಮಾಡಿಸ್ತೀನಿ.
ಹೌದು, ಮಾಡಿಸಲೇಬೇಕಲ್ಲ.
ಏ ರಮೇಶ, ಅಲ್ಲಿ ಮಾಡಿದ ಸಾಲವನ್ನು ತೀರಿಸಲಾಗದೆ ಇಲ್ಲಿ ಹೆಂಡತಿ ಚಕ್ಕಂದ ಆಡ್ತಾ ಇದೆಯಲ್ಲೋ ಬಡವ.
ನೀವಿಲ್ಲಿ ಹೇಳಿ ಕಳಿಸಿರಿ, ನಾನೇ ಬರ್ತೀನಲ್ಲ ಗೌಡ್ರೆ, ನಾನೇ ಬರ್ತೀನಲ್ಲ.
ಏಯ್, ಏನ್ ಮಾತಾಡ್ತಾ ಇದೀಯಾ ನೀನು? ನನ್ನ ಮನೆಯಲ್ಲಿ ದುಡಿದ ಕ್ಷಣ ಸಾಲ ತೀರುವುದೇನೋ? ನೋ ಚಾನ್ಸ್, ಸಾಲ ತೀರ್ಲಿಕ್ಕೆ ಸಾಧ್ಯನೇ ಇಲ್ಲ ಕಣ. ನೋಡು, ಇಂತಹ ರಂಬೆ ಅಂತ ಹೆಂಡತಿಯನ್ನು ಇಟ್ಕೊಂಡು ಯಾಕೋ ಯಾಕೋ ನೀನು ಒಬ್ಬನೇ ದುಡಿಬೇಕು? ಯಾಕೋ ಯಾಕೆ ದುಡಿತೀಯ? ನಿನ್ ಜೊತೆ ಅವಳನ್ನು ಕರ್ಕೊಂಡು ಬರ್ಬಾರ್ದಾ? ನೋಡು, ಅವಳು ಬಂದ್ರೆ ನಿನ್ನ ಸಾಲ ಎಲ್ಲ ಚುಕ್ತಾಗುತ್ತೆ ಕಣ.
ಇಲ್ಲ ಇಲ್ಲ ಗೌಡ್ರೆ, ಹೇಗಾದರೂ ಮಾಡಿ ನಾನೊಬ್ಬನೇ ದುಡಿದು ನಿಮ್ಮ ಸಾಲವನ್ನು ತೀರಿಸುತ್ತಾ ಬಿಡ್ತೇನೆ ಗೌಡ್ರೆ, ತೀರಿಸುತ್ತಾ ಬಿಡ್ತೇನೆ.
ರಮೇಶ್, ಏನೋ ಬಡ್ಡಿ ಸಮೇತ ತೀರಿಸ್ತೀಯಾ? ನೋಡು, ನಿಮ್ಮಂತಹ ಬಡವರ ಬಾಳಿನಲ್ಲಿ ಕಬ್ಬಿಣ ಕಬ್ಬಿಣ ಕಾಯಿಸಿದ ಬಾರೆ ನಡೆಯುತ್ತದೆ ವಿನಃ ಸಾಲ ಎಂದು ಚುಕ್ತ ಮಾಡಕೊಡಲ್ಲ ಕಣ. ರಮೇಶ್ ಗೌಡ, ರುದ್ರೇಗೌಡ, ಈ ರುದ್ರೇಗೌಡ ಹಣ ಕೇಳಿದ್ರೆ ಕೈ ಎತ್ತಿ ಕೊಡ್ತಾನೆ. ಅದೇ ಹಣ ಕೇಳಲು ಹೋದಾಗ ಏನಾದ್ರೂ ಅಪ್ರ ತಪ್ರ ಮಾಡಿದ್ರೆ ರುಂಡ ಕತ್ತರಿಸಿ ಬಿಡ್ತಾನೆ ಮಗನೇ.
ಇಲ್ಲ, ಇವತ್ತು ದೀಪಾವಳಿಯ ಹಬ್ಬ. ಹೇಗಾದರೂ ಮಾಡಿ ನಾಳೆ ಯಾರಿಂದಲೂ ಹಣ ಪಡೆದುಕೊಂಡು ಬಂದು ನಿಮ್ಮ ಸಾಲವನ್ನು ತೀರಿಸುತ್ತೇನೆ ಗೌಡ್ರೆ, ತೀರಿಸುತ್ತೇನೆ.
ಹೌದು ಗೌಡ್ರೆ, ನಮಗೂ ಸ್ವಲ್ಪ ಟೈಮ್ ಕೊಡಿ. ಹೇಗಾದ್ರೂ ಮಾಡಿ ನಿಮ್ಮ ಅಣ್ಣನ ನಾವು ಒಪ್ಪಿಸ್ತೀವಿ ಗೌಡ್ರೆ.
ಹಾ, ನೋಡಿ, ನೀವು ಈ ರೀತಿಯಾಗಿ ಬೇಡ್ಕೊಳ್ಳೋದು ಸರಿಯಲ್ಲ. ನಿಮ್ಗೆ ಟೈಮ್ ಕೊಡ್ತೇನೆ, ಆದ್ರೆ ನೀನು ಒಂದೇ ಒಂದು ದಿನ ನನಗೆ ನಿನ್ನ ಸುಖ ನೀಡಿದ್ರೆ ಸಾಕು.
ಏ ಗೌಡ, ಅಯ್ಯೋ ಶ್ರೀಮಂತ ಕೊಲ್ಲಿಯೇ, ನಾವು ಬಡವರಾಗಿರಬಹುದು, ನಾವು ಬಡವರಾಗಿರಬಹುದು. ನಿಮ್ಮಿಂದ ಸಾಲ ಪಡೆಯುವ ಮಾತ್ರಕ್ಕೆ ನಾನು ನನ್ನ ಹೆಂಡತಿಯನ್ನು ನಿನ್ನೊಂದಿಗೆ ಕೊಡಲಾರೆ ನಾನು.
ನೋಡು, ಮುಚ್ಚ ಬಾಯಿ ಮಗನೇ. ಏನು ನನಗೆ ಶ್ರೀಮಂತ ಕುಂದಿ ಅಂತ ಹೇಳ್ತೀಯ ಮಗನೇ? ಏಯ್! ಈ ನನ್ನ ಶರ್ಟ್ ಅನ್ನ ಹಿಡಿದು ನನ್ನನ್ನು ಕೆಣಕಿಸಿದ್ಯಾ ನೋಡು. ಏ ಮಗನೇ, ನಾನು ನಿನ್ನನ್ನು ಸುಮ್ಮನೆ ಬಿಡಲ್ಲ ಕಣೋ, ಸುಮ್ಮನೆ ಬಿಡಲ್ಲ. ನೋ, ನಾ ಕೊಟ್ಟ ಬಡ್ಡಿ ಅಸಲು ಸಮೇತ ನೀನು ನೀನು ಇವತ್ತೇ ಕೊಡ್ಬೇಕು. ಏನೋ ಪಾಪ ಸ್ವಾಮಿ ಅಂತ ಹೇಳಿದ್ರೆ ಒಂದು ಆಪ್ಷನ್ ಕೊಟ್ರೆ ನಾನು ಮೇಲೆ ಬರ್ತಾನೆ. ಏ! ಮಗನೇ, ನಿನ್ನನ್ನು ಸುಮ್ಮನೆ ಬಿಡಲ್ಲ. ಆ!
ನೋಡಿ, ಈ ಅರ್ಶಿನ ದಾರವನ್ನ ನನ್ನ ಕುತ್ತಿಗೆ ಕಟ್ರಿ.
ಅಶ್ವಿನಿ ಬೇಡ, ಅಶ್ವಿನಿ ಬೇಡ, ಇದು ಒಂದು ಬೇಡ. ಹೆಣ್ಣಿಗೆ ಮುಖ್ಯವಾಗಿ ಬೇಕಾದ ಮಂಗಲಸೂತ್ರವನ್ನು ತೆಗೆಯಬೇಡ ಕಣೆ, ತೆಗಿಬೇಡ.
ರೀ, ಅರಿಶಿನ ಕೊಂಬಾದ್ರೆ ಏನಾಯ್ತು ರೀ? ಇದಕ್ಕೂ ಒಂದು ಪವಿತ್ರವಾದ ಸ್ಥಾನ ಇದೆ ರೀ. ದಯವಿಟ್ಟು ಹಠ ಮಾಡಬೇಡಿ, ಅರಿಶಿನ ದಾರ ನನ್ನ ಕುತ್ತಿಗೆ ಕಟ್ಟಿ.
ಬೇಡ ಕಣೆ ಅಶ್ವಿನಿ, ಬೇಡ. ಇದೊಂದು ಬಿಟ್ಟು ಇನ್ನಿರುವ ಎಲ್ಲ ಬಂಗಾರಗಳನ್ನು ಒಡಬಿಟ್ಟು ಗೌಡನ ಸಾಲ ತೀರಿಸುವಂತೆ, ಸಾಲ ತೀರಿಸುವಂತೆ.
ಅಲ್ಲ ರೀ, ನನ್ನ ಗಂಡನಾದ ನೀವೇ ನೀವೇ ನನ್ನ ಮುಂದೆ ಇರಬೇಕಾದ್ರೆ ಇದೆಲ್ಲ ಯಾಕ್ರಿ? ನೋಡಿ, ನೀವು ಈ ದಾರವನ್ನ ನನ್ನ ಕುತ್ತಿಗೆ ಕಟ್ಟಲೇಬೇಕು. ಯಾಕಂದ್ರೆ ಈ ಚಿನ್ನದ ಸರವನ್ನ ಮಾರಿದ್ರೆ ಸ್ವಲ್ಪವಾದ್ರೂ ಸಾಲ ತೀರಿ, ನಮ್ಮ ಹೊಣೆ ಆದ್ರೂ ತಪ್ಪುತ್ತೆ ರೀ. ನೋಡಿ, ನೀವೇನಾದ್ರೂ ಈ ದಾರ ನನ್ನ ಕುತ್ತಿಗೆ ಕಟ್ಟದಿದ್ರೆ ನಿಮ್ಗೆ ನನ್ನ ಆಣೆ ಆಗಿದೆ ರೀ, ನನ್ನ ಆಣೆ ಆಗಿದೆ.
ಅಶ್ವಿನಿ, ನೀನು ನಿನ್ನ ಮೇಲೆ ಆಣೆ ಮಾಡಿ ನನ್ನ ಕೈಯನ್ನು ಕಟ್ಟು ಬಿಟ್ಟೆಯಲ್ಲ, ಕಟ್ಟು ಬಿಟ್ಟೆಯಾ?
ತೆಗೆದುಕೊಳ್ಳ್ರಿ ಗೌಡ್ರೆ, ತೆಗೆದುಕೊಳ್ಳ್ರಿ ಗೌಡ್ರೆ. ಇದರಲ್ಲಿ ಎಷ್ಟು ಬರುತ್ತೆ ಅಷ್ಟು ಹಣವಾದರೂ ಸ್ವಲ್ಪ ಸಾಲನಾದರೂ ಚುಕ್ತ ಮಾಡಿಕೊಳ್ಳ್ರಿ ಗೌಡ್ರೆ, ಸ್ವಲ್ಪ ಚುಕ್ತ ಮಾಡಿಕೊಳ್ಳ್ರಿ.
ಆ ವಾರೇ ವಾ. ಆ, ಹೆಂಡತಿ ಮಂಗಳಸೂತ್ರವನ್ನ ತೆಗೆದುಕೊಡ್ತಾಳೆ, ಗಂಡ ಅದನ್ನ ತಂದು ನನ್ ಕೊಡ್ತಾನೆ. ಏ ಮೂಡ! ಇದರಲ್ಲಿ ನಿನ್ನ ಅರ್ಧ ಅಸಲು ಸಹ ಬಡ್ಡಿ ಸಹ ಮುಟ್ಟುವುದಿಲ್ಲ ಕಣೋ. ನೋಡು ನೋಡು, ನೀನು ಸಾಲ ಮಾಡಿ ತಪ್ಪು ಮಾಡಿಬಿಟ್ಟೆ ಕಣೋ. ಆ ನಿನ್ನ ಮಕ್ಕಳನ್ನ ಅನಾಥರನ್ನಾಗಿ ಮಾಡಿಬಿಟ್ಟೆ.
ನಮಗೆ ಇನ್ನು ಸ್ವಲ್ಪ ಟೈಮ್ ಕೊಡಿ, ಹೇಗಾದರೂ ಮಾಡಿ ಬಂದು ಸಾಲ ತಂದು ತೀರಿಸುತ್ತೇನೆ ಗೌಡ್ರೆ, ತೀರಿಸುತ್ತೇನೆ.
Time time time. ನೋಡು, ಇನ್ನು ಎಷ್ಟು ದಿವಸ ಟೈಮ್ ಕೊಡ್ಬೇಕು? ನನಗೆ ಹಿಡಿಸದೇ ಇದ್ದಂತ ಒಂದೇ ಒಂದು ಶಬ್ದ ಅಂದ್ರೆ ಅದೇ ಕಣೋ, ಟೈಮ್. ನೋಡು, ನಾನು ನಿಮ್ಮನ್ನ ನಾನು ಸುಮ್ಮನೆ ಬಿಡಲ್ಲ ಕಣೋ, ನಿಮ್ಮನ್ನ ನಾನು ಸುಮ್ಮನೆ ಬಿಡಲ್ಲ.
ಕೈ ಮುಗಿದು ಬೇಡಿಕೊಳ್ತೆ ಗೌಡ್ರೆ, ನಮಗೇನು ಮಾಡಬೇಡ್ರಿ ಗೌಡ್ರೆ, ಕೈ ಮುಗಿತೆ ಗೌಡ್ರೆ.
ಏ! ಏನೋ ಮಗನೇ? ಹೆ.
ಗೌಡ್ರೆ, ದಯವಿಟ್ಟು ನಿಮ್ ಕಾಲ್ ಮುಟ್ಕೊಂಡು ಬೇಡ್ಕೊಳ್ತೀನಿ, ಈ ಬಡವರು ಕನಿಕರಕ್ಕೂ.
ಏ! ನಾನು ಹೇಳಿದ ಒಂದೇ ಒಂದು ಮಾತಿಗೆ ಒಪ್ಪದೆ ಮೇಲೆ ನಿಮ್ಮ ಮೇಲೆ ಕನಿಕರ. ನೋ, ಹೈಲಿ ಇಂಪಾಸಿಬಲ್. ಲೇ ಮಗನೇ, ನಿನ್ನ ಮಕ್ಕಳನ್ನ ನೆನೆಸಿಕೊಳ್ರ. ನಿಮ್ಮನ್ನ ಜೀವ ಸಮೇತ ಬಿಡಲ್ಲ ಕಣ ನಾನು. ನೋ!
ಪ್ರಕಾಶ.
ಇದೆ ಇದೆ ಈ ರುದ್ರಗೌಡನ ಕ್ಯಾರೆಕ್ಟರ್.
ಕೊನೆಗೂ ನಿನ್ನ ಹಠಾನ ಸಾಧಿಸಿ ಕೊನೆಗೂ ನಿನ್ನ ಹಠಾನ ಸಾಧಿಸಿ ಬಿಟ್ಟಲ್ಲ ಗೌಡ.
ಈ ಗೌಡ ಒಲಿದರೆ ಗೌಡ, ಮುನಿದರೆ ಭಸ್ಮಾಸುರ, ಭಸ್ಮಾಸುರ.
ಬಂಡಿ ಚಲಿಸದಂತೆ.